ಲೈಫಲ್ಲಿ ನಾವು ಹಾಕೋ ಬಟ್ಟೆ ಬ್ರ್ಯಾಂಡೆಡ್ ಆದರೆ ಸಾಲದು, ನಾವು ಮಾಡೋ ಯೋಚನೆ ಕೂಡ ಬ್ರ್ಯಾಂಡೆಡ್ ಆಗಿರಬೇಕು. ಆಗ ನಮ್ಮ ಜೀವನ ಕೂಡ ಬ್ರ್ಯಾಂಡೆಡ್ ಆಗುತ್ತೆ. ಬದುಕುವ ಛಲ ನಿನ್ನಲ್ಲಿ ಇದ್ದರೆ ನಿನ್ನ ಶತ್ರುಗಳ ಎದುರಲ್ಲೇ ಬದುಕು. ಅವರು ನಿನ್ನೆದುರಲ್ಲಿ ಸುಳಿದಾಗಲೆಲ್ಲ ನಿನ್ನಲ್ಲಿ ಬದುಕುವ ಛಲ ಇನ್ನೂ ಹೆಚ್ಚುತ್ತೆ. ಎಲ್ಲರಿಗೂ ಸಂತೋಷವನ್ನು ಕೊಡಲು ನಮ್ಮಿಂದಾಗದು ನಿಜ. ಆದರೆ ನಮ್ಮಿಂದ ನೋವುಂಟಾಗದಂತೆ ನೋಡಿಕೊಳ್ಳಲು ಪ್ರಯತ್ನಿಸಬಹುದು ಅಲ್ವಾ. ಸ್ವರ್ಗ ನರಕವನ್ನು ಪ್ರತ್ಯಕ್ಷವಾಗಿ ನೋಡಿರೋರು ಯಾರೂ ಇಲ್ಲ. ಎಲ್ಲರ ಜೊತೆ ಸೇರಿ ಸಂತೋಷವಾಗಿದ್ರೆ ಸ್ವರ್ಗ, ಇಲ್ಲ ಸಲ್ಲದ ಆಸೆಗೆ ಬಿದ್ದು ನರಳೋದೇ ನರಕ. ಜೀವನದಲ್ಲಿ ನೀವೆಷ್ಟೇ ಸರಿ ಇದ್ದರೂ ನೋಡುವವರ ದೃಷ್ಟಿಯೇ ಸರಿ ಇಲ್ಲದಿದ್ದರೆ ನೀವು ಮಾಡಿದ್ದೆಲ್ಲ ತಪ್ಪೇ.